ಭಾಗ ನಾಲ್ಕು, ಅಭ್ಯಾಸದ ಪಾಠಗಳು. ಅಭ್ಯಾಸ ಒಂದು, ದೈನಂದಿನ ಬಳಕೆಯ ವಾಕ್ಯಗಳು. ದೈನಂದಿನ ಬಳಕೆಯ ಏಕಪದ ವಾಕ್ಯಗಳು. ಎಲ್ಲರಿಗೂ ನಮಸ್ಕಾರ. ಸರ್ವೇಭ್ಯಃ ನಮಸ್ಕಾರಃ. ನಮಸ್ಕಾರ. ಹರಿ ಓಂ. ನನ್ನ ಹೆಸರು ರಾಮ. ಮಮ ನಾಮ ರಾಮಃ. ನಿನ್ನ ಹೆಸರೇನು? ಭವತಃ ನಾಮ ಕಿಂ? ನಿನ್ನ ಹೆಸರೇನು? ಸ್ತ್ರೀಲಿಂಗಕ್ಕೆ ಭವತ್ಯಾಃ ನಾಮ ಕಿಂ? ಇದೆ, ಅಸ್ತಿ. ಇಲ್ಲ, ನಾಸ್ತಿ. ಧನ್ಯವಾದಗಳು, ಧನ್ಯವಾದಾಃ. ಸ್ವಾಗತ, ಸ್ವಾಗತಂ. ಆಗಲಿ, ಅಸ್ತು. ದೈನಂದಿನ ಬಳಕೆಯ ಏಕಪದ ವಾಕ್ಯಗಳು. ಉತ್ತಮವಾಗಿದೆ, ಉತ್ತಮಂ. ಕ್ಷಮಿಸಿ, ಕ್ಷಮ್ಯತಾಂ. ಪರವಾಗಿಲ್ಲ, ಚಿಂತಾಮಾಸ್ತು. ಅಭಿನಂದನೆ, ಅಭಿನಂದನಾನಿ. ಹೌದು, ಆಂ. ಇಲ್ಲ, ನ. ಹೌದಾ, ವಾ.